ಅಲ್ಲ, ನಮ್ಮ ಮಕ್ಕಳು ಹಂಗೋಗಂಗೆ ಬರ್ತೀನಿ ಅಂತ ಹೋದೋಳು ಯಾವ ಕಾಲ ಆಯ್ತು. ಅಯ್ಯೋ, ಒಳ್ಳೆ ಸಂಸಾರ ಎತ್ತು. ಅಯ್ಯಪ್ಪ, ಹೋಗು ಹಂಗೆ ಆ ಬೇವಿನ ಸೊಪ್ಪ ತರ್ದಾಕ್ಬಿಟ್ಟು ಹೋಗ್ ನನ್ನ. ಹ್ಞೂ, ಯಾವ್ದವ್ರ ಮೈ ಮೇಲೆ ಬರೋದು ಬೇಡ, ಯಾವುದು ಬೇಡಮ್ಮ. ಯಾಕೆ ಬೇಕು ನಂಗೆ? ರಸ್ತೆ ತನಕ ಮುಚ್ಚಂತಡಿ, ಸುಸ್ತಾಗೋಗ್ಬಿಟ್ಟು ನಂಗೆ ಇವ್ರ ಹತ್ರ ಎಲ್ಲ ಬಡ್ಕೊಂಡು ಬಡ್ಕೊಂಡು.
ಅಂತತಿ ಮಕನಲ್ಲ ಇನ್ನೂ ಆತೈತಿ, ಇನ್ನೂ ಆತೈತಿ, ಇನ್ನೊಂದು ಆತೈತಿ, ಇನ್ನೊಂದು ಆತೈತಿ.
ಅದ್ಯಾವಳು ಹಂಗೆ ಬಂದು ಆಗ್ತಾ ಇರೋದು? ಏಯ್, ಏನೋ ಬಂದಿರೋದು ನಿಂಗೆ? ಬೇವಿನ ಸೊಪ್ಪು ಯಾಕೆ ಹಿಂಗಾಗ್ತಾ ಇದೆಯಾ? ಅಯ್ಯ, ನೀನು ಒಟ್ಟುದ್ದಾಗ ಯಾಕೆ?
ಎಲ್ಲರಿಗೂ ವಡ ಕೊಡ್ತಾ ಇದ್ದಲ್ಲ, ನಂದು ತಡು ವಡ.
ಏನ್ ವರನೇ? ಯಾಕೆ ಕೊಟ್ಟಿದ್ದೀನಿ ವರ?
ಬೆಗ್ಗೆಯಿಂದ ಎಲ್ಲರೂ ಮನೆತಿಗೆ ಬತ್ತಾರಲ್ಲ, ವಡ ಕೊಡು ವಡ ಕೊಡು ಅಂತ. ಹಾ.
ಲೇ, ಅದು ಸುಮ್ ಸುಮ್ಮನೆ ನಾಟಕ ಆಡ್ತಾ ಇದ್ದಿದ್ದೆ, ನಾಟಕ ಆಡ್ತಾ ಇದ್ದಿದ್ದು ನಾನು ದೇವ್ರು ಬಂದದೆ ಅಂತ.
ನಾಟಕ ಆಡ್ತಾ ನೀನು ದೇವ್ರು ಬಂದದೆ ಅಂತ?
ಹ್ಞೂ.
ಅದೇನ ಅದೆಲ್ಲ ನಂತ ತಿಳಿರಮ್ಮ, ನಂದು ವಡ ಕೊಡೋದು ನೀನು. ತಳೋದಿ ತಳಗ ಇದು ಕೂಳೆಲ್ಲ ಬಂದಿತ್ತು. ಹ್ಮ್, ಗುಂಡಾಬೇಕು ಹಂಗ ವಡ ಕೊಡೋದು ನೀನು. ಇಲ್ಲ ಅಂದ್ರೆ ನಾನು ಬೇವಿನ ಸೊಪ್ಪಾಗ ಒತ್ತಾಯ್ತೀನಿ ಒತ್ತಾಯ್ತೀನಿ ನಿನ್ನ.
ಅಯ್ಯೋ, ನೀನು ಒಟ್ಟು ತಗಲೇ ಎತ್ಕೊಂಡು ಬೇವಿನ ಸೊಪ್ಪು ಬರ್ತದೆ, ಬಿಸಾಕೋಗ. ಹಾ, ಇವಳು ನೋಡಿ ಹೆಂಗೆ ಹೇಳ್ತಾಳೆ, ನಾನೇನೋ ನಿಮ್ಮ ತಾತನ ಆಟ ಆಡ್ಸೋಣ ಅನ್ಬಿಟ್ಟು ಹಂಗೆ ಮಾಡಿದೆ ಇವಳು ನೋಡು.
ಅದೆಲ್ಲ ನಂಗೆ ಗೊತ್ತಿಲ್ಲ ಅಂತತೆ. ತಳೋದಿಗ ಕೂಳು ಒಂದಿರ್ಕುದು ಅಂತ ಒಳ ತೊಳದ್ ನೀನು. ಕೊಡು ಅಂತತೆ.
ಏಯ್, ತೆಗೆ ತೆಗೆ. ಲೇ ಏ ಬೀಳ್ತವೆ ಏಟುಗಳು, ಆಚೆ ಅನ್ಕೊಂಡು ಕೂಗ್ತೀನಿ. ಅವನಿಗ ಎರಡು ಬಿಡ್ತಾನೆ ಸರಿಯಾಗಿ.
ಅದೇ ನಂಗೆ ಗೊತ್ತಿಲ್ಲ. ನಂಗೆ ತಳೋದಿ ತಳಗಿನ ಕೂಳು ಒಂದಿರ್ಕುದು ಎಲ್ಲ ಉಳೋಗ್ಬೇಕು, ಹಂಗ ಒಳ ಕೊತ್ತದ್ ನೀನು. ಹ್ಮ್, ಕೊಡು. ಹೇಳು, ತಳದಿ ತಳಗ ಒಂದ್ ಕೂಳು ಇಕ್ಕುದು ಹಂಗೆಲ್ಲ.
ಹ್ಞೂ, ಸರೋಜಿ ತಲೆಗ ಒಂದು ಕೂದಲು ಇದ್ದೀರಾ ಎಲ್ಲ ಉದ್ರೋಗ್ಲಿ.
ಹ್ಮ್, ಅದೇ ಅದೇ. ಹ್ಮ್, ಎಲ್ದ ನೀನು ಇವಾಗ?
ಹ್ಞೂ, ಹೇಳಿದ್ದೀನಿ, ಸರೋಜಿ ತಲೆಗ ಒಂದು ಕೂದಲು ಇಕ್ಕುಡ್ದು.
ಹ್ಮ್, ಒಳ ಸತ್ತಿದ್ಯಲ್ಲ ಇವಾಗ?
ಹ್ಞೂ, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ, ಸರೋಜಿ ತಲೆಗ ಒಂದು ಕೂದಲು ಇಕ್ಕುಡ್ದು.
ಚೌಜಿ, ಚೌಜಿ.
ಏನೇ ಸುಪ್ನಾಥ್ ಸುಬ್ಬಿ?
ಅಜ್ಜಿಗೆ, ಚೌಜಿ ತಳಗ ಕೂಳೆಲ್ಲ ಹಂಗೆ ಎಲ್ಲ ನೀನು ಒಳ ಕೊಟ್ಟಿರೋದ್ ನಂತ.
ಅವಳು ಸುಪ್ನಾಥ್ ಏನ್ ಅಂತಲ್ಲ ಹಿಂಗ್ ಕೂದ್ಲು ಎಲ್ಲ ಉದ್ರೋಗ್ಬೇಕು ಅಂತ ವರ ಕೇಳಿರೋಳು.
ನಾನೇ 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 ಕೇಳಿರೋದು. ಎಲ್ಲ ಅಂತತಿ ತಳದಿ ತಳಗ ಕೂಳೆಲ್ಲ ಅಂದಾಗೆ ಇವಾಗ ಹೇಳ್ಬೇಕು ನೀನು ತಳದಿ ತಳಗ ಒಂದ್ ಕೂಳು ಇಕ್ಕುದು ಅಂತ.
ಹ್ಞೂ, ಹೇಳ್ತಾಳನ್ನು ಹೇಳ್ತಾಳನ್ನು, ಸರಿಯಾಗಿ ಹೇಳ್ತೀನಿ ಅಷ್ಟೇ ನಿಮ್ಮ ಅಜ್ಜಿಕ.
ಏನಂತಿದೆ? ಏನ ಅಂತಿದೆ?
ಹೋ ದೇವರಿಗೆ, ಯಾವ್ದಪ್ಪ ಇದು ಕರ್ಮ, ಬೇಕಾಗಿತ್ತ ಇದೆಲ್ಲ ನಂಕ? ಹಾ, ಅಯ್ಯೋ, ನಿನ್ನ ಮುಚ್ಚ ತೆಗಿಯಲೇ, ಸೊಪ್ಪು ತೆಗಿಯೇ. ಇವಾಗ ಎದ್ರೆ ಹೆಂಗಿರ್ಬೇಕು ನಿಂಗೆ, ಕಿರ್ಸ್ಕೊಂಡು ಓಡೋಗ್ಬೇಕು ಹಂಗ ಬಿಡ್ತೀನಿ ನೋಡ್ಕ.
ನಾನು ಅಷ್ಟೇ, ಸೊಪ್ಪಕ ನಿಂದು ಬಿಡ್ಬಿಡ್ತೀನಿ ನಿಂಕ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಏನಕ್ಕೆ ಯಾವಾಗಾಯ್ತು ದೇವ್ರು ಮೈ ಮೇಲೆ ಬಂದದಂತ ಇವಾಗ ಹೊರ ಕೊರು ನಂಕ. ಎಲ್ಲರಿಗೂ ಹೊರ ತೊತ್ತಿದೆಯಲ್ಲ, ನಂತ ತರು ಹೊರ. ಇವಾಗ ತವಜಿ ತಳಗ ಒಂದ್ ಕೂಳು ಕೂಡ ಇಕ್ಕುದು. ಹ್ಮ್, ಎಲ್ಲ ಕೊರು ನಂಕ ಕೂಳು ಕಿತ್ತೆ, ನಾನು ಮಾಡಾಕ್ತೀನಿ.
ನಾನು ಆವಾಗ ಹೇಳಿದ್ನಲ್ಲೇ, ಯಾವ ದೇವ್ರು ಇಲ್ಲ ಯಾವ ದೆವ್ವನೂ ಇಲ್ಲ ಅಂತ. ತೆಗಿಯ ಸೊಪ್ಪು.
ತೆಗಿಯಲ್ಲ ನಾನು ತಪ್ಪು. ಹ್ಮ್, ತೆಗಿಯಲ್ಲ.
ಇವಾಗ ಬಿಟ್ರೆ ಹೆಂಗಿರ್ಬೇಕು, ಕಿರ್ಸ್ಕೊಂಡು ಓಡೋಗ್ಬಿಡ್ಬೇಕು.
ಸವಜಿ ತಳಗ ಕೂಳೆಲ್ಲ ಮಾಡಿ ನನ್ ಕೈಲೇ ಕೊರಕ್ ಇವಾಗ ನೀನು.
ಯಾಕೆ ಮೊನ್ನೆ ಬಿದ್ದಿದ್ದ ಏಟಿಗೆ ಮರ್ತೋಗ್ಬಿಟ್ಟೇನೆ? ಸಾಲ್ತೇನೆ ಏಟುಗಳು?
ಮತ್ತೆ ಇಲ್ಲ, ನಾನು ಇನ್ನ ಜಾಕ ಇಟ್ಕೊಂಡು ಹೇಳ್ತೀನಿ. ನಿನ್ನಕ ಒಂದು ದತ್ತಿ ತಾಂತ ಹೊಡ್ಕೊ, ನಾನ್ ಮತ್ತೆ ಅಲ್ಲ ಅಷ್ಟೇ.
ಯಾವಾಗಲೇ ಹೋಗೆ.
ಅಂತಿದೆ ತವಾಜಿ ಕೂಳೆಲ್ಲ ತಿತ್ತಿ ನಂಗೆ ಕೈಲಿ ಕೊರೋ ಕೊರೋ ಅಂತಿದೆ.
ಆ ಇವಾಗ ಏಟಿಗೆ ತಿಂತೀಯ ನನ್ನ ಕೈಗ? ಏಟಿಗೆ ತಿಂತೀಯಲೇ? ಅಯ್ಯಪ್ಪ, ಏ ಸ್ನೇಹಿ, ಏ ಆಶಂಕರ,
ಇಲ್ಲ, ನಿನ್ ಕೂಳೆಲ್ಲ ತೆತ್ತು ಮಾಡಿ ನಂಗ ಕೊತ್ತುಡೆ ತಡಿ ಓತ್ ಅಂತದೆ. ಇಲ್ಲ ಅಂದ್ರೆ ನಾನ್ ನಿನ್ನನ್ನ ಸುಮ್ಮನೆ ಬಿಡಲ್ಲ.
ನೀನ್ ಕೂದಲು ಬೇಕಾನೆ ಹೋಗಿ ಸರೋಜು ಕಟ್ ಮಾಡ್ಕೋಗೆ, ಕಟ್ ಮಾಡ್ಕೋಗ. ನಾನು ಸುದ್ದಿ ಕೇಳ ಬಂದವಳಂದ್ರೆ ಇನ್ನೇನಿಲ್ಲ ಅಷ್ಟೇ, ಅವಳ ಕೈಯ ಕಾಲು ಮುರಿದು ಬಿಡ್ತೀನಿ.
ಮಾಯ ಮಾರು ಚವಾಜಿ ಕೂಳು ಮಾಯ ಮಾರಕ್ ನೀನ.
ಇರೋಷ್ಟೊತ್ತು ನೀವು ತಲೆನೋವು ತಪ್ಪಲ್ಲ, ಅಷ್ಟೊತ್ತು ಸರಸ್ವತಿ ಮನ್ಕನೆ ಹೊರಟು ಬಿಡ್ತೀನಿ ತಡಿ.
ಮತ್ತೆ ಹೋಗುತ್ತೆ, ಹೋಗು. ಬತ್ತಲೆ ಬತ್ತಲೆ ಎತ್ತಲ್ಲ ಬತ್ತಲೆ.
ಲೇ ಎತ್ತದ್ಲ ನಿಮ್ಮ ಅಜ್ಜಿ?
ಎತ್ತಲ್ಲ, ಓ ನೋಡೋಗು, ನನ್ನೆಂತ ನೀನ ಓ ನೋಡೋಗ.
ಇನ್ನೊಂದ್ಸಲ ಚಿತ್ರಂಗಿ ಎಲ್ಲೂ ಇಲ್ಲ, ಹುಡುಕಿದ್ರು ಸಿಕ್ಕಲ್ಲ. ಹಾ.
ನಾನ್ ತುದಿಕೆನ ಬನ್ನಿ ಬೇಂತ ಬಗ ಪೂಜೆ ಮಾಡ್ಬಿಡ್ತೀನಿ ನಿಂತ.
ಆ ಅದೇ ಬೇವನ್ ಕೋಲ್ ತಕೊಂಬಂದ ನಿನಗೆ ಪೂಜೆ ಮಾಡ್ತೀನಿ ನಾನು.
ನನ್ನ ಮಾತ ಬರ ನೀನ, ಒತ್ತಾಡು ನೀನ, ಒತ್ತಾಡ್ಬೇಕು ಒಳಕ ಮಾತಾಕೋದು ನಿನ್ನ ನನ್ನ ಹತ್ರ. ನೀ ನನ್ನ ಮಾತಾಡ ತಿವ ಪದಾರ್ಥ ಕೇಳ್ತೀನಿ ನಾನು.
ನಿನ್ ಜನ್ಮಕ್ಕಷ್ಟು ಬೆಂಕಿ ಕಾ.
ನಿನ್ ಜನ್ಮಕತ್ತ ಬೆಂಕಿತ್ತ.
ಹೋಗಿ ಹೋಗಿ ನಿನ್ನಂತವಳ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನಾನು ಅತ್ತೆ ನಿನ್ನಂತ ಅಲ್ಲತ್ತ ಮಾತಾಡ್ತೀನಲ್ಲ, ನಾನ್ತ ಬುದ್ಧಿ ಇಲ್ಲ. ಹೋಗ್ ನೀನ.
ಕೊಡ್ತೀನಿ ರೀ, ಯಾವಾಗೋ ಸರಿಯಾಗಿ ಕೊಡ್ತೀನಿ ಇರು, ಟೈಮ್ ಬರ್ತದಿರು ಕೊಡ್ತೀನಿ ಅವಾಗ ನಿಂಕ.
ಕಪ್ಪುತ್ತೆ ಕಪ್ಪುತ್ತೆ. ನಮ್ಮ ಅಂತತೆ ಚಪಾತಿ ಅತ್ತೆ ಮನೆಗೆ ಹೋಯ್ತಾಳೆ, ಇನ್ನೆತ್ತ ಒಯ್ಲ ಅವ್ರ ಮನೆಗೆ ಹೋಯ್ತಾಳೆ. ಇವಾಗ ನಾನು ಓದ್ತೀನಿ, ಬಿಡಲ್ಲ. ಚವಾಜಿ ಬುಂದು ಮಾಡ್ತಾ ಹೊಡ್ಕೊ ನಾನು ಬಿಡಲ್ಲ. ಅಂತಿದ್ಯಾ ನೀನ್ ಎಲ್ಲಿಡು ಬಿಡಲ್ಲ ನಾನು ನಿನ್ನ.
ಹ್ಞೂ ಎಲ್ಲಮ್ಮ ಎಮ್ಮನ್ ಬರೇ ಇಲ್ಲ. ಈಗ ಬರ್ತಾ ಇದ್ದಿದ್ದೆ ಎಲ್ರೂ ಗಮನಿಕ್ಕೂ ಆಗಲೇ ಬರ್ತಾವ್ರೆ ಬರ್ತಾವ್ರೆ, ಮಾತಾಡ್ಬಿಡಲ್ಲ ಎಮ್ಮೆ ಕತ್ತಿರ್ಬೇಕು, ಮಾತಾಡ್ಕೊಡ್ತು. ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ ನೀನು ಅನ್ಕೊ ಬಂದಿದ್ದು? ನೀವೆಲ್ಲಿದ್ರೆ ನಾನು ಅಲ್ಲೇ ಇರ್ತೀನತ್ತೆ. ಹ್ಞೂ ಅದೇ ನಿಧಿ ಹುಡ್ಕಕ್ಕೆ ಬರ್ತಾರೆ ಅಂದಲ್ಲ, ಅದಕ್ಕೆ ನಾನು ಬನ್ನಿ ನೋಡಕ್ಕ. ಬಾಯಿ ಮುಚ್ಕೊಂಡಿರ್ಬೇಕು. ಅದೇ ಕೂದಲು ಕಪ್ಪಿನಿಗೂ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂದಿದ್ದೆ ಅಂದ್ರೆ ಬೀಳ್ತವೆ ಏಟಕ್ಲಿಂಕ. ಹೆಂಗ್ಸರು ನೋಡಿದ್ರೆ ಹಂಗೆ ಬಾಯಿ ಬಂದ್ಬಿಡ್ತದತ್ತೆ, ಏನು ಮಾಡೋಕ್ಕಾಗಲ್ಲ. ಕಣ್ಣಿಗೆ ಮುಚ್ಕೊಂಬಿಡು, ಇಲ್ಲ ಕಣ್ಣಿಗೆ ಬಟ್ಟೆಗೆ ಕಟ್ಕೊಂಬಿಡು. ಹ್ಞೂ ಬರ್ತಾವ್ರೆ ಬರ್ತಾವ್ರೆ, ಬಿರಿ ಬಿರಿ ಬಾ. ಹೋಗಿ ಹೋಗಿ ನಿನ್ನ ಕಟ್ಕೊಳಲ್ಲ, ನನಗೆ ಬುದ್ಧಿ ಇಲ್ಲ. ಕೂದಲು ಕೊಡ್ರಮ್ಮ ಕೂದಲು, ಕೂದಲು ಕಪ್ಪಿನುಗಳು, ಏರ್ ಪಿನ್ನುಗಳು, ಕ್ಲಿಪ್ಪುಗಳು ಎಲ್ಲ ಕೊಡ್ತೀನಿ, ಊದ್ರ ಬುಡ್ಡಿಗಳು ಎಲ್ಲ ಕೂದಲು ಕೊಡ್ರಮ್ಮ ಕೂದಲು. ಹ್ಞೂ ಬಾಯ್ಕ್ ಮುನ್ನಾಕ. ಓ ಅತ್ತೆ ಅಮ್ಮ ನೋಡಿದ್ನಲ್ಲ, ಅದಕ್ಕೆ ಹಂಗೆ ಬಂದ್ಬಿಡ್ತತೆ. ಏನು ಇಲ್ಲಿ ಕೂದಲು ಕೊಟ್ರಿ ಕೂದಲು ಕೊಟ್ರಿ ಅಂತವ್ರೆ ಯಾರೋ. ಅಯ್ಯ ಯಾರೋ ದಾರಿಗೆ ಹೋಗೋರೇನೋ ಬಿಡು. ಓಹೋ ಏನು ಈ ಉತ್ತ ಇಷ್ಟು ದೊಡ್ಡಗದೆ, ಈ ಉತ್ತು ತುಂಬ ಇರ್ತದೆ ನನ್ನ ನಿಧಿ. ಹ್ಞೂ
ವಾ, ನೀನ ಪೆಟ್ಟಿ ಕೆಳಕ್ಕೆ ಇಳ್ಸಿಲ್ಲೇನೋ? ಇಳ್ಸು ಪೆಟ್ಟಿ ಕೆಳಕ. ನನ್ನ ಮಾತು ಕೇಳು, ಆವ್ಗಳಿರ್ತವೆ, ಆವ್ಗಳ್ಕ ಮನೆಗಳಿದ್ದಂಗೆ. ಮನೇನ ಕೆಡವಿದ್ರೆ ಬರ್ತಾವ ಅಷ್ಟೇ ಬುಸ್ಕುಟ್ಕೊಂಡು. ಇವಾಗ ನಾವು ವಾಸ ಇರೋ ಮನೇನ ಯಾರನ್ನ ಬೀಳ್ಸಕ್ ಬಂದ್ರೆ ನಾವು ಸುಮ್ಮನೆ ಇರ್ತೀರಾ? ಆಲೋಚನೆ ಮಾಡುವ. ಆವ್ಗಳು ತಿರುಗಿ ಹಿಂದೆ ಬಿದ್ದವಂದ್ರೆ ಜನ್ಮ ಜಾಲ್ಸಾಗ್ತವೆ. ಅವು ವಾಸ ಮಾಡೋ ಜಾಗ ಇದು, ಇದು ನಗದ್ರೆ ಸುಮ್ಮನೆ ಇರ್ತಾವ ಅವು?
ಅಯ್ಯ, ನಿಂದು ಪುರಾಣನೇ ಹೇಳೋದಾಗೋಯ್ತು. ಅಗ್ಗಿ ಅಗ್ಗಿ, ಓ ನಿಧಿ ಸಿಕ್ಕಿದ್ರೆ ಮನೆ ಸುತ್ತಲೂ ಕಾಂಪೌಂಡ್ ಎತ್ಬಿಡೋಣ. ಹಾ, ಒಂದ್ ಮನುಷ್ಯನದ್ದ ಅವ್ ಹೆಂಗ್ ಬರ್ತಾವ ಅವಾಗ ನಾವು ನೋಡೇ ಬಿಡ್ತೀನಿ.
ಆ ಕಾಂಪೌಂಡ್ ಎತ್ತೋ ಗಂಟೆನೇ ಎಲ್ಲಿರ್ತೀಯ ನೀನು? ಕಾಂಪೌಂಡ್ ಎತ್ತೋ ಗಂಟೆ ಎಲ್ಲಿರ್ತೀಯ?
ಅಲ್ಲೆಲ್ಲ ಯಾವ್ದಾರ ಮಾಡಿ ಮೇಲೆ ಕುತ್ಕೊಂಡಿದ್ರೆ ಆಯ್ತು. ನೀನು ಅಗ್ಗಿ, ನೀನು ಬರೀ ಮಾತುಗಳೇ ಆಗೋದ್ವು. ಇವ್ರೇನಮ್ಮ ಅಗ್ಗಿತೀರ ಇಷ್ಟು ಹೊತ್ತು ನೀನು ಹಾಕೊಂಡು ಕೂತವ್ರೆ? ಅದೇನೋ ಮಾತಾಡ್ತಾ ಇದ್ದೀರಾ ಮಮ್ಮ? ಕೂದ್ಲಮ್ಮ ಕೂದ್ಲು, ಕೂದ್ಲಮ್ಮ ಕೂದ್ಲು, ಕೂದ್ಲಮ್ಮ ಕೂದ್ಲು, ಕೂದ್ಲಿದ್ರೆ ಕೊಡಮ್ಮ. ನಿನ್ ಗಂಡಕ್ ಬಾಯ್ ಬಾಯ್ ಮುಚ್ಕೊಂಡಿದ್ರು ಸರಿ, ಇಲ್ಲ ಅಂತಂದ್ರೆ ಕಲ್ ಪೆಂಟಿಗೆ ತುರ್ಕೊತೀನಿ ನೋಡ್ಕೊಂಡು ಬೈಕಾ. ವಾ, ನಿಂಗೇನೋ ಪೂಜೆ ಮಾಡ್ಬೇಕನ್ಸದ್ ನೋಡು, ಕಾಯಿಗೆ ಹೊಡೆದು ಮಂಗಳಾರತಿ ಮಾಡಿ. ಅಗಿ ಎಷ್ಟೋ ತೆಗಿತಾರದ್ ನೀನು?
ಏ ನೋಡೆ ಬೇರೆ ಶಾಂತಿ, ನನ್ನ ಮಾತು ಕೇಳಿ ನೋಡು. ಅವುಗಳು ದ್ವೇಷ 12 ವರ್ಷ ಅಂತ ಬೇರೆ ಅವುಗಳು ಹೆಂಗನ ಹಾಕೊಂಡು ಈ ನಾಗರಾವುಗಳು ಬಲೆ ಡೇಂಜರು. ನಾಗರಾವುಗಳೇ ಉಚ್ಚದಾಗಿರೋದು, ಆಲೋಚನೆ ಮಾಡುವ.
ಕುಳಿನಾರ್ದನು ನೆಲ ಡೊಂಕನ ಅಂತ ಹಂಗಾಯ್ತು. ಅಗ್ಯಾಕ ನಿಂಗೆ ಶಕ್ತಿ ಇಲ್ಲ, ಏನೇನೋ ಮಾತಾಡ್ತಾನೆ ಕುಡಿತಾ.
ಇವಳು ಕಟ್ಕೊಂಡ್ಮೇಲೆ ಅನ್ಭೋಗ್ಸಬೇಕು, ಅನ್ಭೋಗ್ಸಬೇಕು.
ಅದೇ ಒಂದು ಹುಷ್ ಹುಷ್ ಅಂತ ಇದೆಯಾ? ಒತ್ತು ಟಪ್ಪತ್ತಿಗೆ ನಾವು ಸಾವುಕಾರ ಹೋಗ್ಬಿಡ್ಬೇಕು ನೋಡು. ಹ್ಮ್, ಅಂತ ನಿಧಿ ಸಿಕ್ಬೇಕು. ಅಗಿ ಅಗಿ ಬಿರಿ ಬಿರಿ ನಗೆ. ಇನ್ನೊಂದೆರಡು ಪೆಟ್ಟಿಗೆ ಎತ್ಕೊಂಡ್ ಬಂದಿದ್ರೆ ಸರೋಗಿತ್ತು. ಹ್ಞೂ, ಒಂದೇ ಒಂದು ಎತ್ಕೊಂಡ್ ಬಂದಿದ್ದೀನಿ ನಾನು.
ಅಯ್ಯ, ನೀನು ಮಾತು ಮುಚ್ಚೋಗ ಹೋಗು.
ಏನು ಇಷ್ಟು ಬಿರಿ ಸುಸ್ತಾಗ್ಬಿಡುತ್ತೆ, ಹುಷ್ ಹುಷ್ ಅಂತ ಇದೆಯಾ?
ಏಯ್, ನಾನೇ ಹುಷ್ ಹುಷ್ ಅಂತ ಇದ್ದೀನಿ, ಬಾಯ್ ಮುಚ್ಕೊಂಡು ನಿಂತ್ಕೊಳ್ಳೆ. ನಿಂತ್ಕೊಳ್ಳೋ ಕತೆ ಇಲ್ಲ ನಿಕ್ಕ ಅಟ್ಟು ಹೋಗ.
ಸಾಯ್ತಾನೆ ಸಾಯ್ತಾನೆ, ಇವ್ನು ಕಟ್ಕೊಂಡಾಗಿಂದ ಇದೇ ಗೋಲ್ಡ್ ಅಂಕ. ಅವಳಲ್ಲ ಜಯಮ್ಮನ, ಅವಳು ನಿಕ್ಕೊಂಡಿದ್ದಂತ ನೀನು ಸುಮಾರು ದಿನ ಅವಳು ನಿಕ್ಕೊಂಡು ನನ್ನ ಕಟ್ಕೊಂಡ್ ಬಂದಿದ್ಯಲ್ಲ, ನಿನಗೇನು ಮಾನ ಮರ್ಯಾದಿಲ್ಲ ಮನ್ಗೆಟ್ಟೋನ್ಕ? ನಾ ಕೇಳ, ನಾನು ಸಾಕ್ಷಿ ಸಮೇತ ಸಿಕ್ಬೇಕು. ಆವಾಗದೇ ನಿಂಕ ನಿನ್ ತೋಲ್ ತೆಗೆದು ಡೋಲ್ ಮಾಡ್ತೀನಿ ನೋಡು.
ವಾ, ಈ ಟೈಮಾಗ ಇವೆಲ್ಲ ಬೇಕಾ? ನೀನು ಅಕ್ಕ, ನಾನು ಓದ್ತೀನಿ, ಮಲ್ಕೋತೀನಿ. ಹ್ಞೂ.
ಊರಾಗೆಲ್ಲ ಹೇಳ್ತಾವ್ರೆ, ನಂಗೆ ಮುಂಚೆನೆ ತಿಳಿದಿದ್ರೆ ಕೆರದಾಗ ಹಾಕಿ ದೂರ ಹಾಕಿದಾಯ್ತು ನಿನ್ನ. ನಿನ್ನ ಬಂಡವಾಳ ನಂಗೆ ತಿಳಿದು. ಇವು ಮಗ್ ಮುಚ್ಚೋಗ ಇವಾಗ ಎಲ್ಲ ನಾನು ಎತ್ಕೊಂಡು ಹೋಗಲ್ಲ. ಹ್ಞೂ.
ಈ ಪುರಾಣ ಎಲ್ಲ ಬಿಟ್ಬಿಟ್ಟು ಅಗ್ದಿರೋ ಮಣ್ಣು ಎತ್ತಿ ಪಕ್ಕ ಹಾಕೋ. ಪುರಾಣ ತಕೊಂಡು ಕೂತ್ಕೊಂಬೇಡ ನೀನು ಯಾವ್ಯಾವ ಕಾಲದ್ದು.
ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದ್ಕೋತ್ರಂತೆ. ಮಾಡು ಕೆಲಸ.
ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ಕಿತಾಪತಿ ಮಾಡ್ತಾ ಇರೋದು ನೀನೇ.
ಹುಷ್ ಹುಷ್ ಅಂತ ಇರುತ್ತೆ ನಿಕ್ಕ.
ನಾನೆಲ್ಲ ಹುಷ್ ಅಂತ ಇದ್ದೀನಿ. ಲೇ ಶಾಂತಿ, ಬೀಳ್ತಾ ವೇಟ್ಗಳು ಇದ್ರಾಗೆ ತೂದ್ಬಿಡ್ತೀನಿ ನಿಂಕ. ಇವಾಗ ಏನು ನಿದ್ದೆ ಸಿಗ್ತಿರ್ಲಿ, ನಿನ್ ಕತೆ ನೋಡು.
ಸಿಗ್ದಿರಿದ್ರೆ ಅವಾಗ ಅಂಬುಜಾಮನ್ ಸರಿಯಾಗಿ ಮಂಗಳಾರತಿ ಮಾಡ್ತೀನಿ ಅಷ್ಟೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.